ಹೆದ್ದಾರಿಯಲ್ಲಿ ಬೃಹತ್ ಅನಿಲ ಟ್ಯಾಂಕರ್ಗಳಿಂದ ಎಲ್ಪಿಜಿ ಸೋರಿಕೆಯಾದಲ್ಲಿ ತುರ್ತಾಗಿ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ ಸೇರಿದಂತೆ ವಿವಿಧ ಸಿಬ್ಬಂದಿಗಳ ಸಹಯೋಗದಲ್ಲಿ ಬಳ್ಳಾರಿಯಲ್ಲಿ ಅಣುಕು ಪ್ರದರ್ಶನ ನಡೆಯಿತು. ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ರಾಷ್ಟ್ರೀಯ ವಿಪತ್ತು ಸ್ಪಂದನಾ ಪಡೆ ಹಾಗೂ ಇನ್ನಿತರ ಕೈಗಾರಿಕೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಣಕು ಪ್ರದರ್ಶನದಲ್ಲಿ ಅನಿಲ ಸೋರಿಕೆಯಾದ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು.
बहुत ही ज़रूरी है। ये MHES जो भी है हमारी जो साइज एनडीआरएफ एक्सएक्साइज जाता है और इस एक्सरसाइज के दौरान सभी एजेंसीज जो यहाँ पे डिजाइन
ದೂರದರ್ಶನದೊಂದಿಗೆ ಎನ್ಡಿಆರ್ಎಫ್ ಉಪ ಕಮಾಂಡೆಂಟ್ ಅಖಿಲೇಶ್ ಕುಮಾರ್ ಚುಬೆ, ಅನಿಲ ಸೋರಿಕೆಯಾದ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಹಕಾರದೊಂದಿಗೆ ಅಣುಕು ಪ್ರದರ್ಶನ ನಡೆಸಲಾಯಿತು ಎಂದರು.
बनाने और जो भी कमियाँ आती हैं उसको दूर करने की कोशिश की जाएगी, ताकि इन फ्यूचर में कभी भी केमिकल से रिलेटेड या CBRN emergency होती है तो सक्सेसफुली उसको मिटिगेट किया जा सके और लोगों की या प्रॉपर्टी को लॉस को रोका जा सके।
ನಮಗೆ ಮಾಹಿತಿ ಬಂದ ನಂತರ ಯಾವ ರೀತಿ DCFS ಆಗಲಿ ಅಥವಾ
ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ವಾಹನ ಸಂಚರಿಸುವ ಸಮಯದಲ್ಲಿ ಅನಿಲ ಸೋರಿಕೆಯಾದರೆ ತಕ್ಷಣ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಎನ್ಡಿಆರ್ಎಫ್ ಸೇರಿದಂತೆ ಇತರ ತಂಡಗಳು ಜನರಲ್ಲಿ ಜಾಗೃತಿ ಮೂಡಿಸಿವೆ ಎಂದು ಹೇಳಿದರು.
so it is a good opportunity for all the department. ಅಂದರೆ ಅವರು ಅಂಥ ಸಂದರ್ಭದಲ್ಲಿ ಒಂದು ಸಂದರ್ಭ ಆಗಬಾರ್ದು, ಒಂದು ವೇಳೆ ಆದರೆ ಆ ಸಂದರ್ಭದಲ್ಲಿ ಯಾವ ರೀತಿ ಪ್ರಕ್ರಿಯೆ ಮಾಡಬೇಕು, ಯಾವ ರೀತಿ ರೆಸ್ಪಾನ್ಸ್ ಕೊಡಬೇಕು ಅಂತ ಹೇಳಿ ಒಂದು ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ ಮಾಡಲಾಗ್ತದೆ.
ಫಸ್ಟ್ ನಾವೇನಂದರೆ
ವೈದ್ಯಾಧಿಕಾರಿ ಡಾ ಸಾತ್ವಿಕ್, ಅನಿಲ ದುರಂತದ ಸಮಯದಲ್ಲಿ ಪ್ರಾಥಮಿಕವಾಗಿ ಕೈಗೊಳ್ಳಬೇಕಾದ ಕ್ರಮಗಳು ಹಾಗೂ ಗಾಯಗೊಂಡವರನ್ನು ಆಸ್ಪತ್ರೆಗೆ ಸಾಗಿಸುವುದು ಮತ್ತು ಚಿಕಿತ್ಸೆ ನೀಡುವ ಸಂದರ್ಭ ಅಣಕು ಪ್ರದರ್ಶನ ನಡೆಯಿತು ಎಂದರು.
ಯಾವ ಹಾಸ್ಪಿಟ್ಲಿಗೆ ಕಳ್ಸೋದನ್ನ ಟ್ರಯೇಜಿಂಗ್ ಮಾಡಬೇಕು. ಅದರಿಂದ ನಮಗೆ ಬೆಟರ್ ಸಿಚುಯೇಷನ್ನ ಬೆಟರ್ ಹ್ಯಾಂಡಲ್ ಮಾಡ್ಬೋದು, ಮಿಟಿಗೇಟ್ ಮಾಡಿ. ನಮಗೆ ಇಲ್ಲಿ ನಾವು ಮುಖ್ಯವಾಗಿ ಟ್ರಯೇಜ್ ಮತ್ತು ನಾವು ಫಸ್ಟ್.